ಓಂ ಶಾಂತಿ. ದಿನಾಂಕ 7/4/24, ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ. ರಿವೈಸ್ ದಿನಾಂಕ 1/3/99, ಮಧುಬನ. ಸಂಪೂರ್ಣ ಪವಿತ್ರರಾಗಿ ಸಂಸ್ಕಾರ ಮಿಲನ ಆಚರಿಸುವುದೇ ಸತ್ಯ ಹೋಲಿಯಾಗಿದೆ. ಇಂದು ಬಾಪ್ದಾದ ನಾಲ್ಕು ದಿಕ್ಕಿನ ತನ್ನ ಹೋಲಿಯೆಸ್ಟ್ ಮತ್ತು ಹೈಯೆಸ್ಟ್ ಮಕ್ಕಳನ್ನು ನೋಡುತ್ತಿದ್ದಾರೆ. ವಿಶ್ವದಲ್ಲಿ ಎಲ್ಲರಿಗಿಂತ ಹೈಯೆಸ್ಟ್, ಅತ್ಯಂತ ಎತ್ತರ ಶ್ರೇಷ್ಠ ಆತ್ಮಗಳು ತಾವು ಮಕ್ಕಳ ಹೊರತಾಗಿ ಮತ್ಯಾರಾದರೂ ಇದ್ದಾರೆಯೇ? ಏಕೆಂದರೆ ತಾವೆಲ್ಲರೂ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮಕ್ಕಳಾಗಿದ್ದೀರ. ಇಡೀ ಕಲ್ಪದಲ್ಲಿ ಸುತ್ತಾಕಿ ನೋಡಿದರೆ ಎಲ್ಲರಿಗಿಂತ ಶ್ರೇಷ್ಠ ಪದವಿಯನ್ನುಳ್ಳವರು ಮತ್ಯಾರಾದರೂ ಕಾಣಬರುತ್ತಾರೆಯೇ? ರಾಜ್ಯಾಧಿಕಾರಿ ಸ್ವರೂಪದಲ್ಲಿಯೂ ತಮಗಿಂತ ಶ್ರೇಷ್ಠ ರಾಜ್ಯಾಧಿಕಾರಿ ಆಗಿದ್ದಾರೆಯೇ? ನಂತರ ಪೂಜನೆ ಮತ್ತು ಗಾಯನದಲ್ಲಿ ನೋಡಿ, ಎಷ್ಟು ವಿಧಿಪೂರ್ವಕವಾದ ಪೂಜೆ ತಾವು ಆತ್ಮಗಳದ್ದು ನಡೆಯುತ್ತದೆಯೋ ಅದಕ್ಕಿಂತ ಹೆಚ್ಚು ಮತ್ಯಾರದ್ದಾದರೂ ಇದೆಯೇ? ಡ್ರಾಮಾದ ಅದ್ಭುತ ರಹಸ್ಯ ಎಷ್ಟು ಶ್ರೇಷ್ಠವಾಗಿದೆ ಎಂದರೆ, ತಾವು ಸ್ವಯಂ ಚೈತನ್ಯ ಸ್ವರೂಪದಲ್ಲಿ ಈ ಸಮಯದಲ್ಲಿ ತನ್ನ ಪೂಜ್ಯ ಸ್ವರೂಪವನ್ನು ಜ್ಞಾನದ ಮುಖಾಂತರ ತಿಳಿದುಕೊಂಡೂ ಇದ್ದೀರ ಮತ್ತು ನೋಡುತ್ತಲೂ ಇದ್ದೀರ. ಒಂದು ಕಡೆ ತಾವು ಚೈತನ್ಯ ಆತ್ಮಗಳಾಗಿದ್ದೀರ ಹಾಗೂ ಮತ್ತೊಂದೆಡೆ ತಮ್ಮ ಜಡಚಿತ್ರ ಪೂಜ್ಯ ರೂಪದಲ್ಲಿದೆ. ತನ್ನ ಪೂಜ್ಯ ಸ್ವರೂಪವನ್ನು ನೋಡುತ್ತಿದ್ದೀರಾ ಅಲ್ಲವೇ? ಜಡ ರೂಪದಲ್ಲಿಯೂ ಇದ್ದೀರ ಮತ್ತು ಚೈತನ್ಯ ರೂಪದಲ್ಲೂ ಇದ್ದೀರ. ಅಂದ ಮೇಲೆ ಅದ್ಭುತ ಆಟವಾಗಿದೆಯಲ್ಲವೇ? ಮತ್ತು ರಾಜ್ಯದ ಲೆಕ್ಕದಿಂದಲೂ ಇಡೀ ಕಲ್ಪದಲ್ಲಿ ನಿರ್ವಿಘ್ನ ಅಖಂಡ ಅಟಲ ರಾಜ್ಯ ತಾವು ಆತ್ಮಗಳದ್ದೇ ನಡೆಯುತ್ತದೆ. ರಾಜರಂತೂ ಅನೇಕರು ಆಗುತ್ತಾರೆ, ಆದರೆ ತಾವು ವಿಶ್ವರಾಜನ್ ಅಥವಾ ವಿಶ್ವರಾಜನ್ನ ರಾಯಲ್ ಫ್ಯಾಮಿಲಿಯವರು ಎಲ್ಲರಿಗಿಂತ ಶ್ರೇಷ್ಠರಾಗಿದ್ದೀರ. ಅಂದ ಮೇಲೆ ರಾಜ್ಯದಲ್ಲಿಯೂ ಹೈಯೆಸ್ಟ್, ಪೂಜ್ಯ ರೂಪದಲ್ಲಿಯೂ ಹೈಯೆಸ್ಟ್. ಮತ್ತು ಈಗ ಸಂಗಮದಲ್ಲಿ ಪರಮಾತ್ಮ ಆಸ್ತಿಯ ಅಧಿಕಾರಿ, ಪರಮಾತ್ಮ ಮಿಲನದ ಅಧಿಕಾರಿ, ಪರಮಾತ್ಮ ಪ್ರೀತಿಯ ಅಧಿಕಾರಿ, ಪರಮಾತ್ಮ ಪರಿವಾರದ ಆತ್ಮಗಳು ಮತ್ಯಾರಾದರೂ ಆಗತ್ತಾರೆಯೇ? ತಾವೇ ಆಗಿದ್ದೀರಲ್ಲವೇ? ಆಗಿದ್ದೀರೋ ಅಥವಾ ಆಗತ್ತಿದ್ದೀರೋ? ಆಗಿಯೂ ಇದ್ದೀರ. ಮತ್ತು ಈಗಂತೂ ಆಸ್ತಿಯನ್ನು ತೆಗೆದುಕೊಂಡು ಸಂಪನ್ನರಾಗಿ ತಂದೆಯ ಜೊತೆ ಜೊತೆಯಲ್ಲಿ ತನ್ನ ಮನೆಗೆ ಹೋಗುವವರೂ ಆಗಿದ್ದೀರ. ಸಂಗಮದ ಸುಖ, ಸಂಗಮಯುಗದ ಪ್ರಾಪ್ತಿಗಳು, ಸಂಗಮಯುಗದ ಸಮಯ ಸುವರ್ಣ ಎನಿಸುತ್ತದೆ ಅಲ್ಲವೇ? ಬಹಳ ಪ್ರಿಯವೆನಿಸುತ್ತದೆ.
ರಾಜ್ಯದ ಸಮಯಕ್ಕಿಂತಲೂ ಸಂಗಮದ ಸಮಯ ಪ್ರಿಯ ಎನಿಸುತ್ತದೆ ಅಲ್ಲವೇ? ಪ್ರಿಯವಾಗಿದೆಯೋ ಅಥವಾ ಬೇಗ ಹೋಗಲು ಬಯಸುತ್ತೀರೋ? ಬಾಬಾ ವಿನಾಶ ಯಾವಾಗ ಆಗುತ್ತದೆ ಎಂದು ಮತ್ತೇಕೆ ಕೇಳುತ್ತೀರಾ? ವಿನಾಶ ಯಾವಾಗ ಆಗುತ್ತದೆಯೋ, ಏನಾಗುತ್ತದೆಯೋ, ನಾವು ಎಲ್ಲಿರುತ್ತೇವೆಯೋ ಗೊತ್ತಿಲ್ಲ ಎಂದು ಯೋಚಿಸುತ್ತೀರಾ ಅಲ್ಲವೇ? ಎಲ್ಲಿಯೇ ಇದ್ದರೂ ನೆನಪಿನಲ್ಲಿದ್ದರೆ ತಂದೆಯ ಜೊತೆ ಇರುತ್ತೀರಾ ಎಂದು ಬಾಪ್ದಾದ ಹೇಳುತ್ತಾರೆ. ಸಾಕಾರದಲ್ಲಿ ಅಥವಾ ಆಕಾರದಲ್ಲಿ ಜೊತೆ ಇದ್ದರೆ ಏನೂ ಆಗುವುದಿಲ್ಲ. ಸಾಕಾರದಲ್ಲಿ ಕಥೆಯನ್ನು ತಿಳಿಸಿದೆಯಲ್ಲವೇ? ಬೆಕ್ಕಿನ ಮರಿಗಳು ಬಟ್ಟಿಯಲ್ಲಿದ್ದರೂ ಸಹ ಸುರಕ್ಷಿತವಾಗಿದ್ದವಲ್ಲವೇ? ಅಥವಾ ಸುಟ್ಟು ಹೋಯಿತೆ? ಎಲ್ಲವೂ ಸುರಕ್ಷಿತವಾಗಿದ್ದವು. ಅಂದ ಮೇಲೆ ತಾವು ಪರಮಾತ್ಮನ ಮಕ್ಕಳು ಜೊತೆಯಲ್ಲಿ ಯಾರು ಇರುತ್ತಾರೆಯೋ ಅವರು ಸುರಕ್ಷಿತರಾಗಿರುತ್ತಾರೆ. ಒಂದು ವೇಳೆ ಮತ್ತೆಲ್ಲಿಯೋ ಬುದ್ಧಿ ಇದ್ದರೆ ಏನಾದರೂ ಶಾಖ ತಟ್ಟುತ್ತದೆ, ಏನಾದರೂ ಪ್ರಭಾವ ಬೀರುತ್ತದೆ. ಜೊತೆಯಲ್ಲಿ ಕಂಬೈಂಡ್ ಆಗಿದ್ದರೆ ಒಂದು ಕ್ಷಣವೂ ಒಬ್ಬರೇ ಇರುವುದಿಲ್ಲವೆಂದರೆ ಸುರಕ್ಷಿತರಾಗಿರುತ್ತೀರ. ಕೆಲವೊಮ್ಮೆ ಕೆಲಸ ಕಾರ್ಯ ಅಥವಾ ಸೇವೆಯಲ್ಲಿ ಒಬ್ಬಂಟಿ ಎಂದು ಅನುಭವ ಮಾಡುತ್ತೀರ. ಏನು ಮಾಡುವುದು, ಒಬ್ಬರೇ ಇದ್ದೇವೆ, ಬಹಳ ಕೆಲಸವಿದೆ ಎಂದು ನಂತರ ಸುಸ್ತು ಆಗತ್ತೀರ. ಆಗ ತಂದೆಯನ್ನೇಕೆ ಜೊತೆಗಾರ ಮಾಡಿಕೊಳ್ಳುವುದಿಲ್ಲ? ಎರಡು ಭುಜವುಳ್ಳವರನ್ನು ಜೊತೆಗಾರ ಮಾಡಿಕೊಳ್ಳುತ್ತೀರ. ಸಹಸ್ರ ಭುಜವುಳ್ಳವರನ್ನೇಕೆ ಜೊತೆಗಾರ ಮಾಡಿಕೊಳ್ಳುವುದಿಲ್ಲ? ಯಾರು ಹೆಚ್ಚು ಸಹಯೋಗ ಕೊಡುತ್ತಾರೆ? ಸಹಸ್ರ ಭುಜವುಳ್ಳವರು ಅಥವಾ ಎರಡು ಭುಜವುಳ್ಳವರು? ಸಂಗಮ ಯುಗದಲ್ಲಿ ಬ್ರಹ್ಮಕುಮಾರ ಅಥವಾ ಬ್ರಹ್ಮಕುಮಾರಿ ಒಬ್ಬರೇ ಇರಲು ಸಾಧ್ಯವಿಲ್ಲ. ಕೇವಲ ಸೇವೆಯಲ್ಲಿ ಕರ್ಮಯೋಗದಲ್ಲಿ ಬಹಳ ತತ್ಪರರಾಗತ್ತೀರ ಅಲ್ಲವೇ? ಆಗ ಜೊತೆಯನ್ನು ಮರೆತು ಹೋಗುತ್ತೀರ ಹಾಗೂ ನಂತರ ಸುಸ್ತಾಗತ್ತೀರ. ನಂತರ ಸುಸ್ತಾದೆವು, ಈಗೇನು ಮಾಡುವುದು ಎಂದು ಹೇಳುತ್ತೀರ. ಸುಸ್ತಾಗಬೇಡಿ. ಬಾಪ್ದಾದ ನಿಮಗೆ ಸದಾ ಜೊತೆ ನೀಡಲು ಬಂದಿದ್ದಾರೆ. ಪರಂಧಾಮವನ್ನು ಬಿಟ್ಟು ಏಕೆ ಬಂದಿದ್ದಾರೆ? ಮಲಗುತ್ತ, ಏಳತ್ತ, ಕರ್ಮ ಮಾಡುತ್ತ, ಸೇವೆ ಮಾಡುತ್ತ ಜೊತೆ ನೀಡುವುದಕ್ಕಾಗಿಯೇ ಬಂದಿದ್ದಾರೆ. ಬ್ರಹ್ಮ ತಂದೆಯೂ ತಮ್ಮೆಲ್ಲರಿಗೂ ಸಹಯೋಗ ನೀಡುವುದಕ್ಕಾಗಿ ಅವ್ಯಕ್ತರಾದರು. ವ್ಯಕ್ತ ರೂಪದಿಂದ ಅವ್ಯಕ್ತ ರೂಪದಲ್ಲಿ ಸಹಯೋಗ ನೀಡುವ ವೇಗ ಬಹಳ ತೀವ್ರವಾಗಿದೆ. ಆದ್ದರಿಂದ ಬ್ರಹ್ಮ ತಂದೆಯೂ ಸಹ ತನ್ನ ವತನವನ್ನು ಪರಿವರ್ತನೆ ಮಾಡಿಕೊಂಡಿದ್ದಾರೆ. ಅಂದ ಮೇಲೆ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರು ಪ್ರತಿ ಸಮಯ ತಮ್ಮೆಲ್ಲರಿಗೂ ಸಹಯೋಗ ನೀಡುವುದಕ್ಕಾಗಿ ಸದಾ ಪ್ರಕಟವಾಗಿದ್ದಾರೆ. ನೀವು ಬಾಬಾ ಎಂದು ಯೋಚಿಸಿದಿರಿ ಮತ್ತು ಸಹಯೋಗದ ಅನುಭವ ಮಾಡುತ್ತೀರ. ಒಂದು ವೇಳೆ ಸೇವೆ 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 ಕೇವಲ ಅದೇ ನೆನಪಿದೆ, ತಂದೆಯನ್ನು ದೂರ ಕೂರಿಸಿ ನೋಡುವುದಕ್ಕಾಗಿ ಬೇರೆ ಮಾಡಿಬಿಟ್ಟಿದ್ದೀರಾ ಎಂದಾಗ ತಂದೆಯು ಸಾಕ್ಷಿಯಾಗಿ ನೋಡುತ್ತಾರೆ. ಎಲ್ಲಿಯವರೆಗೂ ಒಬ್ಬರೇ ಮಾಡುತ್ತಾರೋ ನೋಡೋಣ ಎಂದು. ನಂತರವೂ ಸಹ ಇಲ್ಲಿಗೇ ಬರಬೇಕು. ಅಂದ ಮೇಲೆ ಜೊತೆಯನ್ನು ಬಿಡಬೇಡಿ. ತನ್ನ ಅಧಿಕಾರ ಮತ್ತು ಪ್ರೇಮದ ಸೂಕ್ಷ್ಮ ಹಗ್ಗದಿಂದ ಬಂಧಿಸಿಟ್ಟುಕೊಳ್ಳಿ. ಸಡಿಲವಾಗಿ ಬಿಟ್ಟು ಬಿಡುತ್ತೀರ. ಸ್ನೇಹವನ್ನು ಸಡಿಲ ಮಾಡಿಬಿಡುತ್ತೀರ. ಅಧಿಕಾರವನ್ನು ಸ್ವಲ್ಪ ಸ್ಮೃತಿಯಿಂದ ದೂರ ಮಾಡಿಬಿಡುತ್ತೀರ. ಅಂದ ಮೇಲೆ ಆ ರೀತಿ ಮಾಡಬೇಡಿ. ಸರ್ವಶಕ್ತಿವಂತ ಜೊತೆಯ ಆಫರ್ ಮಾಡುತ್ತಿರುವಾಗ ಅಂತಹ ಆಫರ್ ಇಡೀ ಕಲ್ಪದಲ್ಲಿ ಸಿಗುತ್ತದೆಯೇ? ಸಿಗುವುದಿಲ್ಲ ತಾನೆ. ಅಂದ ಮೇಲೆ ಬಾಪ್ದಾದ ಸಹ ಸಾಕ್ಷಿಯಾಗಿ ನೋಡುತ್ತಾರೆ. ಎಲ್ಲಿಯವರೆಗೆ ಒಬ್ಬರೇ ಮಾಡುತ್ತಾರೋ ನೋಡೋಣ, ಒಳ್ಳೆಯದು ಎಂದು. ಅಂದ ಮೇಲೆ ಸಂಗಮಯುಗದ ಸುಖ ಮತ್ತು ಉಡುಗೊರೆಗಳನ್ನು ಪ್ರಕಟವಾಗಿಟ್ಟುಕೊಳ್ಳಿ. ಬುದ್ಧಿ ತತ್ಪರವಾಗಿರುತ್ತದೆಯಲ್ಲವೇ? ಆಗ ತತ್ಪರವಾಗಿರುವ ಕಾರಣ ಸ್ಮೃತಿ ಮರೆಯಾಗುತ್ತದೆ. ಇಡೀ ದಿನದಲ್ಲಿ ತಂದೆ ನೆನಪು ಇರುತ್ತದೆಯೇ ಅಥವಾ ತಂದೆಯ ನೆನಪು ಮರೆಯುತ್ತದೆಯೇ ಎಂದು ಯಾರನ್ನೇ ಕೇಳಿದರೂ ಏನು ಹೇಳುತ್ತಾರೆ ಎಂಬುದನ್ನು ನೀವು ಯೋಚಿಸಿ. ಇಲ್ಲ, ನೆನಪು ಇರುತ್ತದೆ ಎಂಬುದೇನೋ ಸರಿ, ಆದರೆ ಪ್ರತ್ಯಕ್ಷ ರೂಪದಲ್ಲಿರುತ್ತದೆಯೋ ಅಥವಾ ಮರೆಯಾಗಿರುತ್ತದೆಯೋ? ಸ್ಥಿತಿ ಏನಾಗುತ್ತದೆ? ಪ್ರತ್ಯಕ್ಷ ರೂಪದ ಸ್ಥಿತಿ ಅಥವಾ ಮರೆ ರೂಪದ ಸ್ಥಿತಿ, ಇದರಲ್ಲೇನು ಅಂತರವಿದೆ? ಪ್ರತ್ಯಕ್ಷ ರೂಪದಲ್ಲಿ ಏಕೆ ನೆನಪು ಇಟ್ಟುಕೊಳ್ಳುವುದಿಲ್ಲ? ಪ್ರತ್ಯಕ್ಷ ರೂಪದ ನಶೆ, ಶಕ್ತಿ, ಸಹಯೋಗ, ಸಫಲತೆ ಬಹಳ ದೊಡ್ಡದು. ನೆನಪನ್ನಂತೂ ಮರೆಯಲು ಸಾಧ್ಯವಿಲ್ಲ, ಏಕೆಂದರೆ ಒಂದು ಜನ್ಮದ ಸಂಬಂಧವಲ್ಲ. ಶಿವ ತಂದೆ ಸತ್ಯುಗದಲ್ಲಿ ಜೊತೆಯಲ್ಲಿ ಇಲ್ಲದಿರಬಹುದು, ಆದರೆ ಸಂಬಂಧವಂತೂ ಇದೇ ಇರುತ್ತದೆಯಲ್ಲವೇ? ಮರೆಯಲು ಸಾಧ್ಯವಿಲ್ಲ ಎಂಬುದು ಸರಿಯಿದೆ. ಯಾವುದೇ ವಿಘ್ನಕ್ಕೆ ವಶರಾದಾಗ ಮರೆತು ಹೋಗುತ್ತದೆ, ಆದರೆ ಸ್ವಾಭಾವಿಕ ರೂಪದಲ್ಲಿರುವಾಗ ಮರೆಯುವುದಿಲ್ಲ, ಆದರೆ ಮರ್ಜ್ ರೂಪದಲ್ಲಿರುತ್ತದೆ. ಆದ್ದರಿಂದ ಜೊತೆಯ ಅನುಭವ ಮರ್ಜ್ ರೂಪದಲ್ಲಿದೆಯೋ ಅಥವಾ ಎಮರ್ಜ್ ರೂಪದಲ್ಲಿ ಇದೆಯೋ ಎಂಬುದನ್ನು ಪದೇ ಪದೇ ಪರಿಶೀಲಿಸಿಕೊಳ್ಳಿ ಎಂದು ಬಾಪ್ದಾದ ಹೇಳುತ್ತಾರೆ. ಪ್ರೀತಿಯಂತೂ ಇದ್ದೇ ಇದೆ. ಪ್ರೀತಿ ಮುರಿಯಲು ಸಾಧ್ಯವೇ? ಮುರಿಯಲು ಸಾಧ್ಯವಿಲ್ಲ ತಾನೆ. ಅಂದ ಮೇಲೆ ಪ್ರೀತಿ ಮುರಿಯಲು ಸಾಧ್ಯವಿಲ್ಲ ಎಂದಾಗ ಪ್ರೀತಿಯ ಲಾಭವನ್ನಾದರೂ ತೆಗೆದುಕೊಳ್ಳಿ. ಲಾಭ ತೆಗೆದುಕೊಳ್ಳುವ ವಿಧಿಯನ್ನು ಕಲಿಯಿರಿ. ಪ್ರೀತಿಯೇ ತಂದೆಯವರನ್ನಾಗಿ ಮಾಡಿದೆ ಎಂಬುದನ್ನು ಬಾಪ್ದಾದ ನೋಡುತ್ತಾರೆ. ಪ್ರೀತಿಯೇ ಮಧುಬನ ನಿವಾಸಿಯನ್ನಾಗಿ ಮಾಡುತ್ತದೆ. ತನ್ನ ಸ್ಥಾನದಲ್ಲಿ ಹೇಗೇ ಇರಲಿ, ಎಷ್ಟೇ ಶ್ರಮ ಪಡಲಿ, ಆದರೆ ನಂತರವೂ ಮಧುಬನಕ್ಕೆ ತಲುಪುತ್ತಾರೆ. ಬಾಪ್ದಾದರವರಿಗೆ ತಿಳಿದಿದೆ, ನೋಡುತ್ತಾರೆ. ಕೆಲವು ಮಕ್ಕಳಿಗೆ ಕಲಿಯುಗಿ ಪರಿಸ್ಥಿತಿ ಇರುವ ಕಾರಣ ಟಿಕೆಟ್ ತೆಗೆದುಕೊಳ್ಳುವುದು ಕಷ್ಟವಾಗುತ್ತದೆ. ಆದರೆ ಪ್ರೀತಿ ತಲುಪಿಸಿಯೇ ಬಿಡುತ್ತದೆ. ಆ ರೀತಿ ಇದೆಯಲ್ಲ, ಪ್ರೀತಿಯಲ್ಲಿ ತಲುಪುತ್ತೀರ. ಆದರೆ ಪರಿಸ್ಥಿತಿಗಳಂತೂ ದಿನ ಪ್ರತಿದಿನ ಹೆಚ್ಚುತ್ತಲೇ ಹೋಗುತ್ತವೆ. ಸತ್ಯ ಹೃದಯದ ಮೇಲೆ ಸಾಹೇಬ ರಾಜಿಯಂತೂ ಆಗಿಯೇ ಇರುತ್ತಾರೆ. ಆದರೆ ಸ್ಥೂಲ ಸಹಯೋಗವು ಎಲ್ಲಾದರೊಂದು ಕಡೆ ಹೇಗಾದರೂ ಸಿಕ್ಕೇ ಬಿಡುತ್ತದೆ. ಡಬಲ್ ವಿದೇಶಿಗಳಾಗಿರಲಿ, ಭಾರತವಾಸಿಗಳಾಗಿರಲಿ, ಎಲ್ಲರಿಗೂ ಈ ತಂದೆಯ ಪ್ರೀತಿ ಪರಿಸ್ಥಿತಿಯ ಗೋಡೆಯನ್ನು ಪಾರು ಮಾಡಿಸಿಬಿಡುತ್ತದೆ. ಹಾಗೇ ಇದೆಯಲ್ಲವೇ? ತಮ್ಮ ತಮ್ಮ ಸೇವಾ ಕೇಂದ್ರಗಳಲ್ಲಿ ನೋಡಿದಾಗ ಇಲ್ಲಿಂದ ಕೆಲವು ಮಕ್ಕಳು ಹೋಗುತ್ತಾರೆ, ಮುಂದಿನ ವರ್ಷ ಬರಲು ಸಾಧ್ಯವಿದೆಯೋ ಸಾಧ್ಯವಿಲ್ಲವೋ ಎಂದು ಯೋಚಿಸುತ್ತಾರೆ. ಆದರೆ ನಂತರವೂ ತಲುಪುತ್ತಾರೆ. ಇದು ಪ್ರೀತಿಯ ಪ್ರಮಾಣವಾಗಿದೆ. ಒಳ್ಳೆಯದು. ಇಂದು ಹೋಲಿ ಆಚರಿಸಿದಿರೆ, ಹೋಲಿ ಆಚರಿಸಿದಿರ. ಬಾಪ್ದಾದಂತೂ ಹೋಲಿ ಆಚರಿಸುವಂತಹ ಪವಿತ್ರ ಹಂಸಗಳನ್ನು ನೋಡುತ್ತಿದ್ದಾರೆ. ಎಲ್ಲ ಮಕ್ಕಳದ್ದು ಒಂದೇ ಬಿರುದು ಹೋಲಿಯೆಸ್ಟೆಂದಾಗಿದೆ. ದ್ವಾಪರದಿಂದಿಡಿದು ಯಾರೇ ಧರ್ಮಾತ್ಮ ಅಥವಾ ಮಹಾತ್ಮರು ಸರ್ವರನ್ನು ಹೋಲಿಯೆಸ್ಟನ್ನಾಗಿ ಮಾಡಲಿಲ್ಲ, ಸ್ವಯಂ ಆಗುತ್ತಾರೆ. ಆದರೆ ತನ್ನ ಅನುಯಾಯಿಗಳನ್ನು, ಜೊತೆಗಾರರನ್ನು ಹೋಲಿಯೆಸ್ಟ್ ಪವಿತ್ರ ಮಾಡುವುದಿಲ್ಲ. ಮತ್ತು ಇಲ್ಲಿ ಪವಿತ್ರತೆ ಬ್ರಾಹ್ಮಣ ಜೀವನದ ಮುಖ್ಯ ಆಧಾರವಾಗಿದೆ. ವಿದ್ಯೆಯೂ ಏನು? ಪವಿತ್ರರಾಗಿ ಯೋಗಿಯಾಗಿ ಎಂಬುದು ತಮ್ಮ ಸ್ಲೋಗನ್ ಸಹ ಆಗಿದೆ. ಸ್ಲೋಗನ್ ಆಗಿದೆಯಲ್ಲವೇ? ಪವಿತ್ರತೆಯೇ ಮಹಾನತೆಯಾಗಿದೆ. ಪವಿತ್ರತೆಯೇ ಯೋಗಿ ಜೀವನದ ಆಧಾರವಾಗಿದೆ. ಒಂದು ವೇಳೆ ನಡೆಯುತ್ತಾ ನಡೆಯುತ್ತಾ ಮನಸ್ಸಿನಲ್ಲಿಯೂ ಅಪವಿತ್ರತೆ ಅಂದರೆ ವೇಸ್ಟ್ ಅಥವಾ ನೆಗೆಟಿವ್ ಪರಚಿಂತನೆಯ ಸಂಕಲ್ಪ ನಡೆಯುತ್ತದೆ ಎಂದರೆ ಎಷ್ಟೇ ಯೋಗ ಶಕ್ತಿಶಾಲಿಯಾಗಿ ಬಯಸಲಿ, ಆದರೆ ಆಗುವುದಿಲ್ಲ ಎಂಬುದನ್ನು ಸಹ ಕೆಲವೊಮ್ಮೆ ಮಕ್ಕಳು ಅನುಭವ ಮಾಡುತ್ತಾರೆ. ಏಕೆಂದರೆ ಸ್ವಲ್ಪವೇ ಅಂಶ ಮಾತ್ರ ಸಂಕಲ್ಪದಲ್ಲಿಯೂ ಯಾವುದಾದರೂ ಪ್ರಕಾರದ ಅಪವಿತ್ರತೆ ಇದೆ ಎಂದರೆ ಅಪವಿತ್ರತೆಯ ಅಂಶ ಇರುವಲ್ಲಿ ಪವಿತ್ರ ತಂದೆಯ ನೆನಪೇನಿದೆ, ಹೇಗಿದೆ ಹಾಗೆ ಬರಲು ಸಾಧ್ಯವಿಲ್ಲ.
ಹೇಗೆ ಹಗಲು ಮತ್ತು ರಾತ್ರಿ ಒಟ್ಟಿಗೆ ಇರುವುದಿಲ್ಲವೋ, ಆದ್ದರಿಂದ ಬಾಪ್ದಾದ ವರ್ತಮಾನ ಸಮಯದಲ್ಲಿ ಪವಿತ್ರತೆಯ ಮೇಲೆ ಪದೇ ಪದೇ ಗಮನ ತರಿಸುತ್ತಾರೆ. ಸ್ವಲ್ಪ ಸಮಯದ ಮೊದಲು ಬಾಪ್ದಾದ ಕೇವಲ ಕರ್ಮದಲ್ಲಿ ಅಪವಿತ್ರತೆಗಾಗಿ ಸೂಚನೆ ಕೊಡುತ್ತಿದ್ದರು. ಆದರೆ ಈಗ ಸಮಯ ಸಂಪೂರ್ಣತೆಯದ್ದು ಸಮೀಪ ಬರುತ್ತಿದೆ. ಆದ್ದರಿಂದ ಮನಸ್ಸಿನಲ್ಲಿಯೂ ಅಪವಿತ್ರತೆಯ ಅಂಶ ಮೋಸ ಮಾಡಿಬಿಡುತ್ತದೆ. ಅಂದ ಮೇಲೆ ಮನಸ್ಸ, ವಾಚ, ಕರ್ಮಣ, ಸಂಬಂಧ, ಸಂಪರ್ಕ ಎಲ್ಲದರಲ್ಲಿ ಪವಿತ್ರತೆ ಅತಿ ಅವಶ್ಯಕವಾಗಿದೆ. ಮನಸ್ಸನ್ನು ಹಗುರ ಮಾಡಿಕೊಳ್ಳಬೇಡಿ, ಏಕೆಂದರೆ ಮನಸ್ಸು ಹೊರಗಿನಿಂದ ಕಾಣಿಸುವುದಿಲ್ಲ, ಆದರೆ ಮನಸ್ಸು ಬಹಳ ಮೋಸ ಮಾಡುತ್ತದೆ. ಬ್ರಾಹ್ಮಣ ಜೀವನದ ಏನು ಆಂತರಿಕ ಆಸ್ತಿ ಸದಾ ಸುಖ ಸ್ವರೂಪ, ಶಾಂತ ಸ್ವರೂಪ, ಮನದ ಸಂತುಷ್ಟತೆಯಾಗಿದೆ. ಅದರ ಅನುಭವ ಮಾಡುವುದಕ್ಕಾಗಿ ಮನಸ್ಸಿನ ಪವಿತ್ರತೆ ಬೇಕು. ಹೊರಗಿನ ಸಾಧನಗಳ ಮೂಲಕ ಅಥವಾ ಸೇವೆಯ ಮೂಲಕ ತನ್ನನ್ನು ತಾನು ಖುಷಿಪಡಿಸಿಕೊಳ್ಳುವುದು ಸಹ ತನಗೆ ಮೋಸ ಮಾಡಿಕೊಂಡಂತೆ. ಕೆಲವೊಮ್ಮೆ ಮಕ್ಕಳು ತನ್ನನ್ನು ಇದೇ ಆಧಾರದ ಮೇಲೆ ಒಳ್ಳೆಯವರು ಎಂದು ತಿಳಿದು, ಖುಷಿಯಾಗಿದ್ದೇವೆ ಎಂದು ತಿಳಿದು ಮೋಸ ಮಾಡಿಕೊಳ್ಳುತ್ತಾರೆ ಸಹ, ಮೋಸ ಮಾಡುತ್ತಾರೆ ಸಹ ಎಂಬುದನ್ನು ಬಾಪ್ದಾದ ನೋಡುತ್ತಾರೆ. ಮಾಡಿದ್ದಾರೆ ಮತ್ತು ಮಾಡುತ್ತಲೂ ಇರುತ್ತಾರೆ. ಇದು ಸಹ ಒಂದು ಆಳವಾದ ರಹಸ್ಯವಾಗಿದೆ. ಏನಾಗುತ್ತದೆ? ತಂದೆ ದಾತನಾಗಿದ್ದಾರೆ, ದಾತನ ಮಕ್ಕಳಾಗಿದ್ದೀರ ಅಂದ ಮೇಲೆ ಸೇವೆ ಯುಕ್ತಿಯುಕ್ತವಾಗಿಯೂ ಇಲ್ಲ, ಮಿಶ್ರಣವಾಗಿದೆ. ಸ್ವಲ್ಪ ನೆನಪು, ಸ್ವಲ್ಪ ಹೊರಗಿನ ಸಾಧನಗಳು ಅಥವಾ ಖುಷಿಯ ಆಧಾರದ ಮೇಲಿದೆ, ಹೃದಯದ ಆಧಾರದ ಮೇಲಿಲ್ಲ. ಆದರೆ ಬುದ್ಧಿಯ ಆಧಾರದ ಮೇಲೆ ಸೇವೆ ಮಾಡುತ್ತೀರಾ ಎಂದಾಗ ಸೇವೆಯ ಪ್ರತ್ಯಕ್ಷ ಫಲ ಅವರುಗಳಿಗೂ ಸಿಗುತ್ತದೆ. ಏಕೆಂದರೆ ತಂದೆ ದಾತನಾಗಿದ್ದಾರೆ ಮತ್ತು ಅವರು ಅದರಲ್ಲಿಯೇ ಖುಷಿಯಾಗಿರುತ್ತಾರೆ. ವಾಹ್, ನಮಗಂತೂ ಫಲ ಸಿಕ್ಕಿಬಿಟ್ಟಿತು, ನಮ್ಮ ಸೇವೆ ಚೆನ್ನಾಗಿದೆ ಎಂದು. ಆದರೆ ಆ ಮನಸ್ಸಿನ ಸಂತುಷ್ಟತೆ ಸದಾಕಾಲ ಇರುವುದಿಲ್ಲ ಮತ್ತು ಆತ್ಮ ಯೋಗಯುಕ್ತ ಶಕ್ತಿಶಾಲಿ ನೆನಪಿನ ಅನುಭವ ಮಾಡಲು ಸಾಧ್ಯವಾಗುವುದಿಲ್ಲ. ಅದರಿಂದ ವಂಚಿತರಾಗಿ ಉಳಿಯುತ್ತಾರೆ. ಬಾಕಿ ಏನೂ ಸಿಗುವುದಿಲ್ಲ ಎಂದಲ್ಲ, ಅಲ್ಪ ಸ್ವಲ್ಪ ಸಿಗುತ್ತದೆ, ಆದರೆ ಜಮಾ ಆಗುವುದಿಲ್ಲ. ಸಂಪಾದಿಸಿದರು, ತಿಂದರು ಮತ್ತು ಸಮಾಪ್ತಿ. ಆದ್ದರಿಂದ ಈ ಗಮನವನ್ನು ಇಟ್ಟುಕೊಳ್ಳಿ. ಸೇವೆಯನ್ನು ಬಹಳ ಚೆನ್ನಾಗಿ ಮಾಡುತ್ತಿದ್ದೀರ, ಫಲವೂ ಚೆನ್ನಾಗಿ ಸಿಕ್ಕಿದೆ ಅಂದ ಮೇಲೆ ತಿಂದಿರಿ ಮತ್ತು ಸಮಾಪ್ತಿ. ಜಮ ಏನಾಯಿತು? ಒಳ್ಳೆಯ ಸೇವೆ ಮಾಡಿದಿರಿ, ಒಳ್ಳೆಯ ಫಲಿತಾಂಶ ತೆಗೆದಿರಿ, ಆದರೆ ಆ ಸೇವೆಯ ಫಲ ಸಿಕ್ಕಿತ್ತು, ಜಮಾ ಆಗುವುದಿಲ್ಲ.
ಆದ್ದರಿಂದ ಜಮಾ ಮಾಡಿಕೊಳ್ಳುವ ವಿಧಿ ಮನಸ ವಾಚ ಕರ್ಮಣ ಪವಿತ್ರತೆ ಆಗಿದೆ. ತಳಪಾಯ ಪವಿತ್ರತೆ ಆಗಿದೆ. ಸೇವೆಯಲ್ಲಿಯೂ ತಳಪಾಯ ಪವಿತ್ರತೆ ಆಗಿದೆ. ಸ್ವಚ್ಛವಾಗಿದ್ದೀರ, ಸ್ಪಷ್ಟವಾಗಿದ್ದೀರ, ಮತ್ಯಾವುದೇ ಭಾವ ಮಿಶ್ರಣವಾಗಬಾರದು. ಭಾವದಲ್ಲಿಯೂ ಪವಿತ್ರತೆ, ಭಾವನೆಯಲ್ಲಿಯೂ ಪವಿತ್ರತೆ. ಹೋಲಿಯ ಅರ್ಥವೇ ಪವಿತ್ರತೆಯಾಗಿದೆ. ಅಪವಿತ್ರತೆಯನ್ನು ಸುಡುವುದು. ಅದಕ್ಕಾಗಿ ಮೊದಲು ಸುಡುತ್ತಾರೆ, ನಂತರ ಆಚರಿಸುತ್ತಾರೆ ಮತ್ತು ನಂತರ ಪವಿತ್ರರಾಗಿ ಸಂಸ್ಕಾರ ಮಿಲನ ಮಾಡುತ್ತಾರೆ. ಅಂದ ಮೇಲೆ ಹೋಲಿಯ ಅರ್ಥವೇ ಸುಡುವುದು ಮತ್ತು ಆಚರಿಸುವುದು ಎಂದಾಗಿದೆ. ಹೊರಗಿನವರಂತೂ ಆಲಿಂಗನ ಮಾಡಿಕೊಳ್ಳುತ್ತಾರೆ, ಆದರೆ ಇಲ್ಲಿ ಸಂಸ್ಕಾರ ಮಿಲನವೇ ಮಂಗಳ ಮಿಲನವಾಗಿದೆ. ಅಂದ ಮೇಲೆ ಅಂತಹ ಹೋಲಿಯನ್ನು ಆಚರಿಸಿದಿರೋ ಅಥವಾ ಕೇವಲ ನರ್ತನ ಮಾಡಿಬಿಟ್ಟಿರೋ? ಪನ್ನೀರನ್ನು ಹಾಕಿದಿರೆ, ಅದು ಸಹ ಒಳ್ಳೆಯದು, ಚೆನ್ನಾಗಿ ಆಚರಿಸಿ. ಬಾಪ್ದಾದ ಖುಷಿ ಪಡುತ್ತಾರೆ. ಭಲೆ ಪನ್ನೀರು ಹಾಕಿ, ಭಲೆ ನರ್ತನ ಮಾಡಿ, ಆದರೆ ಸದಾ ನರ್ತನ ಮಾಡಿ. ಕೇವಲ 5-10 ನಿಮಿಷದ ನರ್ತನವಲ್ಲ, ಒಬ್ಬರು ಮತ್ತೊಬ್ಬರಲ್ಲಿ ಗುಣಗಳ ತರಂಗಗಳನ್ನು ಹರಡುವುದು ಪನ್ನೀರನ್ನು ಹಾಕುವುದಾಗಿದೆ. ಮತ್ತು ಸುಡುವುದನ್ನಂತೂ ನೀವು ತಿಳಿದುಕೊಂಡೇ ಇದ್ದೀರ. ಏನನ್ನು ಸುಡಬೇಕು? ಇದುವರೆಗೂ ಸುಡುತ್ತಿರುತ್ತಾರೆ. ಪ್ರತಿ ವರ್ಷ ಕೈ ಎತ್ತಿ ಹೋಗುತ್ತೀರ, ದೃಢ ಸಂಕಲ್ಪವಾಯಿತು ಎಂದು. ಬಾಪ್ದಾದ ಖುಷಿ ಪಡುತ್ತಾರೆ. ಧೈರ್ಯವನ್ನಂತೂ ಇಟ್ಟುಕೊಳ್ಳುತ್ತೀರ. ಅಂದ ಮೇಲೆ ಧೈರ್ಯದ ಮೇಲೆ ಬಾಪ್ದಾದ ಶುಭಾಶಯಗಳನ್ನು ಕೊಡುತ್ತಾರೆ. ಧೈರ್ಯ ಇಟ್ಟುಕೊಳ್ಳುವುದು ಸಹ ಮೊದಲ ಹೆಜ್ಜೆಯಾಗಿದೆ. ಆದರೆ ಬಾಪ್ದಾದರವರ ಶುಭ ಆಸೆ ಏನು? ಸಮಯದ ದಿನಾಂಕವನ್ನು ನೋಡಬೇಡಿ. 2000ದಲ್ಲಾಗತ್ತದೆ, 2001ರಲ್ಲಾಗತ್ತದೆ, 2005ರಲ್ಲಿ ಆಗತ್ತದೆ ಎಂದು ಯೋಚಿಸಬೇಡಿ. ಬಿಡಿ, ಎವರ್ ರೆಡಿಯೂ ಆಗಬೇಡಿ. ಇದನ್ನು ಬಾಪ್ದಾದ ಬಿಟ್ಟು ಬಿಡುತ್ತಾರೆ. ಆದರೆ ಬಹಳ ಕಾಲದ ಸಂಸ್ಕಾರವಂತೂ ಬೇಕಲ್ಲವೇ ಎಂಬುದನ್ನು ಯೋಚಿಸಿ. ಬಹಳ ಕಾಲದ ಪುರುಷಾರ್ಥ ಬಹಳ ಕಾಲದ ರಾಜ್ಯಾಧಿಕಾರಿಯನ್ನಾಗಿ ಮಾಡುತ್ತದೆ ಎಂದು ತಾವು ಜನರೇ ತಿಳಿಸುತ್ತೀರ. ಒಂದು ವೇಳೆ ಸಮಯ ಬಂದಾಗ ದೃಢ ಸಂಕಲ್ಪ ಮಾಡಿದಿರಿ ಎಂದರೆ ಅದು ಬಹಳ ಕಾಲದ್ದಾಯಿತು ಅಥವಾ ಅಲ್ಪಕಾಲದ್ದಾಯಿತು? ಯಾವುದರಲ್ಲಿ ಲೆಕ್ಕವಾಗುತ್ತದೆ? ಅಲ್ಪಕಾಲದಲ್ಲಿ ಆಗತ್ತದೆ ಅಲ್ಲವೇ? ಅಂದ ಮೇಲೆ ಅವಿನಾಶಿ ತಂದೆಯಿಂದ ಏನು ಆಸ್ತಿ ತೆಗೆದುಕೊಂಡಿರಿ? ಅಲ್ಪಕಾಲದ್ದು. ಇದು ಇಷ್ಟವಾಗುತ್ತದೆಯೇ? ಇಷ್ಟ ಆಗುವುದಿಲ್ಲ ತಾನೆ. ಅಂದ ಮೇಲೆ ಬಹಳ ಕಾಲದ ಅಭ್ಯಾಸ ಬೇಕು. ಎಷ್ಟು ಕಾಲದ್ದು ಎಂಬುದನ್ನು ಯೋಚಿಸಬೇಡಿ. ಎಷ್ಟು ಬಹಳ ಕಾಲದ ಅಭ್ಯಾಸವಿರುತ್ತದೆಯೋ ಅಷ್ಟು ಅಂತ್ಯದಲ್ಲಿಯೂ ಮೋಸ ಹೋಗುವುದಿಲ್ಲ.
ಬಹಳ ಕಾಲದ ಅಭ್ಯಾಸವಿಲ್ಲವೆಂದರೆ ಈಗಿನ ಬಹಳ ಕಾಲದ ಸುಖ, ಬಹಳ ಕಾಲದ ಶ್ರೇಷ್ಠ ಸ್ಥಿತಿಯ ಅನುಭವದಿಂದಲೂ ವಂಚಿತರಾಗುತ್ತೀರ. ಆದ್ದರಿಂದ ಏನು ಮಾಡಬೇಕು? ಬಹಳ ಕಾಲ ಮಾಡಬೇಕೆ? ಒಂದು ವೇಳೆ ಯಾರದ್ದಾದರೂ ಬುದ್ಧಿಯಲ್ಲಿ ದಿನಾಂಕದ ಕಾಯುವಿಕೆ ಇದ್ದರೆ ಕಾಯಬೇಡಿ, ತಯಾರಿ ಮಾಡಿ, ಬಹಳ ಕಾಲದ ತಯಾರಿ ಮಾಡಿ. ದಿನಾಂಕವನ್ನು ಸಹ ತಾವು ತರಬೇಕು. ಸಮಯವಂತೂ ಈಗಿನದ್ದು ಸಹ ಸದಾ ತಯಾರಿದೆ, ನಾಳೆಯೂ ಆಗಬಹುದು. ಆದರೆ ಸಮಯ ನಿಮಗಾಗಿ ನಿಂತಿದೆ. ತಾವು ಸಂಪನ್ನರಾದರೆ ಸಮಯದ ಪರ್ದೆ ಅವಶ್ಯವಾಗಿ ಸರಿಯಲೇಬೇಕು. ನೀವು ನಿಂತಿರುವುದರಿಂದ ನಿಂತಿದೆ. ರಾಜ್ಯಾಧಿಕಾರಿಯಂತೂ ತಯಾರಾಗಬೇಕಲ್ಲವೇ? ಸಿಂಹಾಸನವಂತೂ ಖಾಲಿ ಇರಬಾರದಲ್ಲವೇ? ಏನು ಒಬ್ಬರೇ ವಿಶ್ವರಾಜನ್ನ ಸಿಂಹಾಸನದ ಮೇಲೆ ಕೂರುತ್ತೀರ? ಇದರಿಂದ ಶೋಭೆ ಇರುತ್ತದೇನು? ರಾಯಲ್ ಫ್ಯಾಮಿಲಿ ಬೇಕು, ಪ್ರಜೆ ಬೇಕು, ಎಲ್ಲರೂ ಬೇಕು. ಕೇವಲ ವಿಶ್ವರಾಜ ಸಿಂಹಾಸನದ ಮೇಲೆ ಕುಳಿತು ಬಿಟ್ಟರೆ ಎಲ್ಲಿ ಹೋಯಿತು ನನ್ನ ರಾಯಲ್ ಪರಿವಾರ ಎಂದು ನೋಡುತ್ತಿರಬೇಕು. ಆದ್ದರಿಂದ ಎಲ್ಲ ಮಕ್ಕಳು ಹೊಸಬರಾಗಿರಲಿ ಹಳಬರಾಗಿರಲಿ, ಯಾರೆಲ್ಲ ತನ್ನನ್ನು ಬ್ರಹ್ಮಕುಮಾರಿ ಅಥವಾ ಬ್ರಹ್ಮಕುಮಾರ ಎಂದು ಕರೆಸಿಕೊಳ್ಳುತ್ತಾರೋ, ಮಧುಬನ ನಿವಾಸಿಯಾಗಿರಲಿ, ವಿದೇಶ ನಿವಾಸಿಯಾಗಿರಲಿ, ಭಾರತ ನಿವಾಸಿಯಾಗಿರಲಿ, ಪ್ರತಿಯೊಂದು ಮಗು ಬಹಳ ಕಾಲದ ಅಭ್ಯಾಸ ಮಾಡಿ ಬಹಳ ಕಾಲದ ಅಧಿಕಾರಿಯಾಗಲಿ ಎಂಬುದೊಂದೇ ಶುಭ ಆಸೆ ಬಾಪ್ದಾದರವರದ್ದಾಗಿದೆ. ಕೆಲವೊಮ್ಮೆ ಅವರಲ್ಲ, ಇಷ್ಟವಾಯಿತೆ? ಒಂದು ಕೈಯ ಚಪ್ಪಾಳೆ ತಟ್ಟಿ. ಹಿಂದೆ ಇರುವವರು ಬುದ್ಧಿವಂತರಾಗಿದ್ದಾರೆ, ಗಮನದಿಂದ ಕೇಳುತ್ತಿದ್ದಾರೆ. ಬಾಪ್ದಾದ ಕೊನೆಯಲ್ಲಿರುವವರನ್ನು ತನ್ನ ಮುಂದೆ ನೋಡುತ್ತಿದ್ದಾರೆ. ಮುಂದೆ ಇರುವವರಂತೂ ಇರುವುದೇ ಮುಂದೆ. ಮೆಡಿಟೇಷನ್ ಹಾಲ್ನಲ್ಲಿ ಕುಳಿತು ಮುರುಳಿ ಕೇಳುತ್ತಿದ್ದಾರೆ. ಕೆಳಗಿನವರು ಬಾಪ್ದಾದರವರ ತಲೆಯ ಕಿರೀಟವಾಗಿ ಕುಳಿತಿದ್ದಾರೆ. ಅವರು ಸಹ ಚಪ್ಪಾಳೆ ತಟ್ಟುತ್ತಿದ್ದಾರೆ. ಕೆಳಗಿನವರ ತ್ಯಾಗದ ಭಾಗ್ಯವಂತೂ ಸಿಗಲೇಬೇಕು. ನಿಮಗೆ ಸನ್ಮುಖದಲ್ಲಿ ಕೂರುವ ಭಾಗ್ಯವಿದೆ ಮತ್ತು ಅವರಿಗೆ ತ್ಯಾಗದ ಭಾಗ್ಯ ಜಮವಾಗುತ್ತಿದೆ. ಒಳ್ಳೆಯದು. ಬಾಪ್ದಾದರವರ ಒಂದು ಆಸೆಯನ್ನು ಕೇಳಿದಿರಿ, ಇಷ್ಟವಾಯಿತಲ್ಲವೇ? ಈಗ ಮುಂದಿನ ವರ್ಷ ಏನು ನೋಡುತ್ತೀರ? ಹಾಗೆಯೇ ಮತ್ತೂ ಕೈ ಎತ್ತುತ್ತೀರ? ಭಲೆ ಕೈ ಎತ್ತಿ, ಎರಡೆರಡು ಕೈ ಎತ್ತಿ, ಆದರೆ ಮನಸ್ಸಿನ ಕೈಯನ್ನು ಎತ್ತಿ. ದೃಢ ಸಂಕಲ್ಪದ ಕೈಯನ್ನು ಸದಾ ಕಾಲಕ್ಕಾಗಿ ಎತ್ತಿ.
ಬಾಪ್ದಾದ ಒಂದೊಂದು ಮಕ್ಕಳ ಮಸ್ತಕದಲ್ಲಿ ಸಂಪೂರ್ಣ ಪವಿತ್ರತೆಯ ಹೊಳೆಯುತ್ತಿರುವ ಮಣಿಯನ್ನು ನೋಡಲು ಬಯಸುತ್ತಾರೆ. ನಯನಗಳಲ್ಲಿ ಪವಿತ್ರತೆಯ ಹೊಳಪು, ಪವಿತ್ರತೆಯ ಎರಡು ನಯನಗಳ ನಕ್ಷತ್ರ ಆತ್ಮೀಯತೆಯಿಂದ ಹೊಳೆಯುತ್ತಿರುವುದನ್ನು ನೋಡಲು ಬಯಸುತ್ತಾರೆ. ಮಾತಿನಲ್ಲಿ ಮಧುರತೆ, ವಿಶೇಷತೆ, ಅಮೂಲ್ಯವಾದ ಮಾತನ್ನು ಕೇಳಲು ಬಯಸುತ್ತಾರೆ. ಕರ್ಮದಲ್ಲಿ ಸಂತುಷ್ಟತೆ, ನಿರ್ಮಾಣತೆಯನ್ನು ಸದಾ ನೋಡಲು ಬಯಸುತ್ತಾರೆ. ಭಾವನೆಯಲ್ಲಿ ಸದಾ ಶುಭ ಭಾವನೆ ಮತ್ತು ಭಾವದಲ್ಲಿ ಸದಾ ಆತ್ಮಿಕ ಭಾವ, ಸಹೋದರತ್ವದ ಭಾವ, ಸದಾ ತಮ್ಮ ಮಸ್ತಕದಿಂದ ಪ್ರಕಾಶತೆಯ ಫರಿಷ್ಠಾತನದ ಕಿರೀಟ ಕಾಣಿಸಲಿ. ಕಾಣಿಸುವುದರ ಅರ್ಥ ಅನುಭವವಾಗಲಿ. ಆ ರೀತಿ ಶೃಂಗರಿತ ಮೂರ್ತಿಯನ್ನು ನೋಡಲು ಬಯಸುತ್ತಾರೆ ಮತ್ತು ಅಂತಹ ಮೂರ್ತಿಯೇ ಶ್ರೇಷ್ಠ ಪೂಜ್ಯರಾಗುತ್ತಾರೆ. ಅವರಂತೂ ತಮ್ಮ ಜಡ ಚಿತ್ರವನ್ನು ಮಾಡುತ್ತಾರೆ, ಆದರೆ ತಂದೆ ಚೈತನ್ಯ ಚಿತ್ರವನ್ನು ನೋಡಲು ಬಯಸುತ್ತಾರೆ. ಒಳ್ಳೆಯದು. ನಾಲ್ಕು ದಿಕ್ಕಿನ ಸದಾ ಬಾಪ್ದಾದರವರ ಜೊತೆಯಲ್ಲಿರುವಂತಹ ಸಮೀಪದ ಸದಾಕಾಲದ ಜೊತೆಗಾರರು ಸದಾ ಬಹಳ ಕಾಲದ ಪುರುಷಾರ್ಥದ ಮುಖಾಂತರ ಬಹಳ ಕಾಲದ ಸಂಗಮಯುಗಿ ಅಧಿಕಾರ ಮತ್ತು ಭವಿಷ್ಯದ ರಾಜ್ಯಾಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಅತಿ ಬುದ್ಧಿವಂತ ಆತ್ಮಗಳು ಸದಾ ತನ್ನನ್ನು ಶಕ್ತಿಗಳು ಗುಣಗಳಿಂದ ಶೃಂಗರಿತವಾಗಿಟ್ಟುಕೊಳ್ಳುವಂತಹ ತಂದೆಯ ಆಸೆಗಳ ದೀಪ ಆತ್ಮಗಳು ಸದಾ ಸ್ವಯಂವನ್ನು ಹೋಲಿಯೆಸ್ಟ್ ಮತ್ತು ಹೈಯೆಸ್ಟ್ ಸ್ಥಿತಿಯಲ್ಲಿ ಸ್ಥಿತವಾಗಿಟ್ಟುಕೊಳ್ಳುವಂತಹ ತಂದೆ ಸಮಾನ ಅತಿ ಸ್ನೇಹಿ ಆತ್ಮಗಳಿಗೆ ಬಾಪ್ದಾದರವರ ಸವಿನೆನಪು ಮತ್ತು ನಮಸ್ಕಾರ. ಸರ್ವ ವಿದೇಶ ಮತ್ತು ದೇಶದಲ್ಲಿ ದೂರ ಕುಳಿತಿದ್ದರೂ ಸಹ ಸನ್ಮುಖದಲ್ಲಿ ಅನುಭವ ಮಾಡುವಂಥವರಿಗೆ ಬಾಪ್ದಾದರವರ ಬಹಳ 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 ಸವಿನೆನಪು. ಆತ್ಮೀಯ ಬಾಪ್ದಾದರವರಿಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ವರದಾನ: ಸಮಯವನ್ನು ಶಿಕ್ಷಕ ಮಾಡಿಕೊಳ್ಳುವ ಬದಲು ತಂದೆಯನ್ನು ಶಿಕ್ಷಕ ಮಾಡಿಕೊಳ್ಳುವಂತಹ ಮಾಸ್ಟರ್ ರಚಯಿತ ಭವ. ಸಮಯವನ್ನು ಶಿಕ್ಷಕ ಮಾಡಿಕೊಳ್ಳುವ ಬದಲು ತಂದೆಯನ್ನು ಶಿಕ್ಷಕ ಮಾಡಿಕೊಳ್ಳುವಂತಹ ಮಾಸ್ಟರ್ ರಚಯಿತ ಭವ. ಕೆಲವು ಮಕ್ಕಳಿಗೆ ಸೇವೆಯ ಹುಮ್ಮಸ್ಸು ಇದೆ, ಆದರೆ ವೈರಾಗ್ಯ ವೃತ್ತಿಯ ಗಮನವಿಲ್ಲ. ಇದರಲ್ಲಿ ಹುಡುಗಾಟಿಕೆತನವಿದೆ. ನಡೆಯುತ್ತದೆ, ಆಗತ್ತದೆ, ಹಾಗೆ ಹೋಗುತ್ತದೆ, ಸಮಯ ಬಂದಾಗ ಸರಿ ಹೋಗುತ್ತೇವೆ. ಈ ರೀತಿ ಯೋಚಿಸುವುದು ಅಂದರೆ ಸಮಯವನ್ನು ತನ್ನ ಶಿಕ್ಷಕ ಮಾಡಿಕೊಳ್ಳುವುದು. ಮಕ್ಕಳು ತಂದೆಗೂ ಆಶ್ವಾಸನೆ ನೀಡುತ್ತಾರೆ, ಯೋಚನೆ ಮಾಡಬೇಡಿ, ಸಮಯದಲ್ಲಿ ಸರಿ ಹೋಗುತ್ತದೆ, ಮಾಡಿಬಿಡುತ್ತೇವೆ, ಮುಂದುವರಿಯುತ್ತೇವೆ ಎಂದು. ಆದರೆ ತಾವು ಮಾಸ್ಟರ್ ರಚಯಿತರಾಗಿದ್ದೀರ. ಸಮಯ ತಮ್ಮ ರಚನೆಯಾಗಿದೆ. ರಚನೆ ಮಾಸ್ಟರ್ ರಚಯಿತನ ಶಿಕ್ಷಕ ಆಗುವುದು ಶೋಭಿಸುವುದಿಲ್ಲ.
ಸ್ಲೋಗನ್: ತಂದೆಯ ಪಾಲನೆಯ ಪ್ರತಿ ಸ್ವಯಂವನ್ನು ಮತ್ತು ಸರ್ವರನ್ನು ಪರಿವರ್ತನೆ ಮಾಡುವುದರಲ್ಲಿ ಸಹಯೋಗಿಯಾಗುವುದೇ ಆಗಿದೆ. ತಂದೆಯ ಪಾಲನೆಯ ಪ್ರತಿ ಸ್ವಯಂವನ್ನು ಮತ್ತು ಸರ್ವರನ್ನು ಪರಿವರ್ತನೆ ಮಾಡುವುದರಲ್ಲಿ ಸಹಯೋಗಿಯಾಗುವುದೇ ಆಗಿದೆ.
ಓಂ ಶಾಂತಿ.